ನಮ್ಮ ಭಾರತ ದೇಶದ ಹೆಮ್ಮೆ, ಇಡೀ ಭಾರತದ ನಿವಾಸಿಗಳೆಲ್ಲರ ಹೆಮ್ಮೆಯ ಪ್ರತೀಕವಾದ ಒಂದು ರಾಷ್ಟ್ರಧ್ವಜನ ನಮ್ಮ ಚಾಮರಾಜಪೇಟೆಯ ಮುಖ್ಯ ಬೀದಿಗಳಲ್ಲಿ ನಾವೆಲ್ಲ ಕೈಲಿ ಹಿಡ್ಕೊಂಡು ಒಂದು ಮೆರವಣಿಗೆ ಮಾಡ್ತೀವಿ ಅಂತ ಹೋದ್ರೂ ಸಹ ಪೊಲೀಸ್ ಇಲಾಖೆನವರು ಆ ಮೆರವಣಿಗೆಗೆ ಅವಕಾಶ ಕೊಡೋದಿಲ್ಲ ಅಂತೇಳಿ ತಾಂತ್ರಿಕ ಕಾರಣಗಳನ್ನು ಒಡ್ಡಿ ಈ ಒಂದು ಮೆರವಣಿಗೆನ ನಿಷೇಧ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇದ್ರದ್ದು ಹಿಂದ್ಗಡೆ ಯಾವ ರೀತಿ ಅವರಿಗೆ ಒತ್ತಡ ಇದೆ ಮತ್ತು ಕಾಣದ ಕೈಗಳ ಒಂದು ಕೈವಾಡ ಯಾವ ಥರ ಇದೆ ಅನ್ನೋದಕ್ಕೆ ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ಇದೇ ಪೊಲೀಸ್ ಇಲಾಖೆನವರು ಇದೇ ಬೆಂಗಳೂರಿನಲ್ಲಿ ಬೇರೆ ರಾಷ್ಟ್ರದ ಧ್ವಜ ಹಿಡಿದು ಮೆರವಣಿಗೆ ಮಾಡಿಸೋದಕ್ಕೂ ಸಹ ಅನುಮತಿ ಕೊಟ್ಟಿರೋ ಒಂದು ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಇದೆ. ಆದರೆ ನಮ್ಮ ದೇಶದ ಗಡಿ ಕಾಯುವ ಸೈನಿಕರಿಗೆ ಒಂದು ನೈತಿಕ ಬೆಂಬಲ ಅರ್ಪಿಸುವ ರೀತಿಯಲ್ಲಿ ನಾವೆಲ್ಲ ಒಂದು ಸಿದ್ಧತೆಗಳನ್ನ ಮಾಡಿಕೊಂಡು ರಾಷ್ಟ್ರಧ್ವಜ ಹಿಡಿದು ಒಂದು ಮೆರವಣಿಗೆ ಮಾಡೋದಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆನವರು ಅಡ್ಡಗಾಲ ಹಾಕಿ ಇದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಒಂದು ಅನುಮತಿ ಕೊಡೋದಿಲ್ಲ ಅಂತ ಹೇಳಿ ಅನುಮತಿಯನ್ನು ನಿರಾಕರಣೆ ಮಾಡಿ ನಮ್ಮನ್ನೆಲ್ಲ ಒಂದು ಆ, ಒಂದು ಉತ್ಸಾಹವನ್ನು ಕುಗ್ಗಿಸುವ ಒಂದು ವಾತಾವರಣನ ಇಡೀ ಚಾಮರಾಜಪೇಟೆಯಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಯಾವ ರೀತಿ ಕಾರಣ ಅಂತ ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ಅದೇ ರೀತಿ ನಾವು ಮುಂದೆ ಒಂದು ಈ ಒಂದು ಅನುಮತಿನ ನ್ಯಾಯಾಲಯದ ಮುಖಾಂತರನೇ ಪಡ್ಕೊಂಡು ಮಾಡಬೇಕನ್ನೋ ಒಂದು ಅವಶ್ಯಕತೆ ಬಂದಿರೋದ್ರಿಂದ ಇದನ್ನು ಕಾನೂನು ರೀತಿಯ ಹೋರಾಟನ ನಾವು ಮುಂದುವರಿಸ್ತೀವಿ ಅಂತ ಹೇಳಿ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.